Ration card update ಮಾಡಬೇಕಾ? ಆಲಂದ್ ಚೆಕ್ ಪೋಸ್ಟ್ನಲ್ಲಿ ಸೂಪರ್ ಸಿಂಪಲ್ ಆಗಿ ಮಾಡ್ಕೊಳ್ಳಿ. ಆಲಂದ್ ಚೆಕ್ ಪೋಸ್ಟ್ಗೆ ಬಂದು ಸಮಗ್ರ ಅಭಿವೃದ್ಧಿ ನಾಗರಿಕ ಸೇವಾ ಕೇಂದ್ರಕ್ಕೆ ಹೋಗಿ. ರೇಷನ್ ಕಾರ್ಡಿನ ಎಲ್ಲ ಕೆಲಸಗಳಿಗೂ ಇದೆ ಸರಿಯಾದ ಜಾಗ. ಹೇಗೆ ಮಾಡೋದು ಅಂತ ನೋಡೋಣ. 1. ನಿಮ್ಮ ಆಗಿನ ರೇಷನ್ ಕಾರ್ಡ್ ಮತ್ತು ಬೇಕಾ ಡಾಕ್ಯುಮೆಂಟ್ಸ್ ತಗೊಂಡು ಬನ್ನಿ. ಐಡಿ ತರೋದನ್ನು ಮರಿಬೇಡಿ. 2. ನಮ್ಮ ಸಿಬ್ಬಂದಿ ಜೊತೆ ಮಾತಾಡಿ. ಅವರು ನಿಮಗೆ ಸಹಾಯ ಮಾಡಲು ಮತ್ತು ನಿಮ್ಮ ಪ್ರಶ್ನೆಗಳಿಗೆ ಉತ್ತರಿಸಲು ಇದ್ದಾರೆ. 3. ನಿಮ್ಮ ವಿವರಗಳನ್ನು ಅಪ್ಡೇಟ್ ಮಾಡಲು ಒಂದು ಸಿಂಪಲ್ ಫಾರ್ಮ್ ಭರ್ತಿ ಮಾಡಿ. ತುಂಬಾ ಸುಲಭ ಮತ್ತು ಬೇಗ ಆಗುತ್ತೆ. 4. ನಿಮ್ಮ ಡಾಕ್ಯುಮೆಂಟ್ಸ್ ಮತ್ತು ಫಾರ್ಮ್ ಅನ್ನು ನಮ್ಮ ಸಿಬ್ಬಂದಿಗೆ ಕೊಡಿ. ಮುಂದಿನ ಕೆಲಸ ಅವರು ಮಾಡ್ತಾರೆ. ಅಷ್ಟೇ. ನಿಮ್ಮ ಅಪ್ಡೇಟ್ ಆದ ರೇಷನ್ ಕಾರ್ಡ್ ಬೇಗ ಸಿಗುತ್ತೆ. ಯಾವ ತೊಂದರೆನೂ ಇಲ್ಲ. ಹಾಗಾಗಿ ನಿಮ್ಮ ರೇಷನ್ ಕಾರ್ಡ್ ಅಪ್ಡೇಟ್ ಮಾಡಬೇಕಾದ್ರೆ ಆಲಂದ ಚೆಕ್ ಪೋಸ್ಟ್ಗೆ ಬನ್ನಿ. ನಿಮಗೆ ಸುಲಭವಾಗಿ ಮತ್ತು ಚೆನ್ನಾಗಿ ಕೆಲಸ ಆಗೋ ಹಾಗೆ ನಾವು ನೋಡ್ಕೊಂಡ್ವಿ. ಶೀಘ್ರದಲ್ಲೇ ನಿಮ್ಮನ್ನು ಭೇಟಿ ಮಾಡೋಣ.